ಆಹಾ, ಡಿಚ್ಚಿಗೆ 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 ಡಿಚ್ಚಿಗೆ.
ಹಾಯ್.
ಹೇ ಹಾಯ್. ಓ, ಇವನ್ ಯಾಕೆ ಬಂದ ಇವನು?
ಯಾಕೋ ನಿನ್ ಫ್ರೆಂಡ್ ತಾನೆ?
ಅಯ್ಯೋ, ಮುಂದೆ ಗೊತ್ತಾಗತ್ತಿರೋ, ಅವ್ನ್ ಕಿವಿ ಕೇಳಿಸಲ್ಲ.
ಮತ್ತೆ ಯಾಕೆ ಹಂಗ್ ನೋಡ್ತಾ ಇದ್ದೀರಾ? ಮತ್ತೆ ಯಾಕೆ ಹಂಗ್ ನೋಡ್ತಾ ಇದ್ದೀರಾ?
ಯಾಕಂಗ್ ನೋಡ್ತಾ ಇದೀಯ ಅಂತ ಕೇಳ್ತಾ ಇದ್ದಾನೆ.
ಮತ್ ನಾನು ಆಗ್ಲೇ ಹಾಯ್ ಮಾಡ್ದೆ, ನೀವ್ ಯಾರು ಹಾಯೇ ಮಾಡ್ಲಿಲ್ಲ ನಂಗೆ.
Hi, glad to meet, glad to meet. ಯಾಕೆ
Glad to meet you, glad to meet you ಅಂತ ಇದ್ದಾನೆ.
ಗ್ಲಾಡ್ ಹೇಳು.
ಗ್ಲಾಡ್ ಟು ಮೀಟ್ you ಅಂತ ಇದ್ದಾನೆ.
ಇಲ್ವಾ? ಏನಿಲ್ಲ.
ಊರ್ಗ್ ಹೊಂಟಿದ್ರಾ?
ಊರಿಗೆಲ್ಲೂ ಹೋಗ್ತಾ ಇಲ್ಲ, ನೀನ್ ಈಗ ತಾನೇ ಬಂದಿದ್ದೆ, ಊರಿಗೆಲ್ಲ ಹೋಗೋಣ?
ನಿಮ್ಮ ಅಜ್ಜಿ ಕುಂಡದಲ್ಲಿ ಹೋಯ್ತಾರೆ. ಇಲ್ಲ, ಅಯ್ಯೋ ಮಾಡೋಣ ಈಗ.
ಊಟನ?
ಇಲ್ಲ ಹೇಳು.
ಊಟ ಇನ್ನ ಇಲ್ಲ, ಇನ್ನ 7 ಗಂಟೆ ಟೈಮು, ಆಮೇಲೆ ತಿನ್ನೋಣ, ಆಮೇಲೆ ಆಮೇಲೆ.
ಖುಷಿ ಆಯ್ತು.
ಓ, ಖುಷಿ ಆಯ್ತು ನಿನ್ಗೈತೆ, ಆಮೇಲೆ ಐತೆ ಮಾರಿ ಹಬ್ಬ.
ಏನೋ ಅಂದ.
ಏನು ಅಂದಿಲ್ಲಪ್ಪ, ಚೆನ್ನಾಗಿದ್ಯಾ ಅಂತಂದೆ, ಒಳ್ಳೆ ಫ್ರೆಂಡ್. ಏನೋ ಇದು ಮಳೆ.
ಅದು ಬಿಡು, ಇನ್ನು ಇವನು ಎಷ್ಟೊತ್ತು ಯಾವತ್ತು ಹೋಗೋದು?
ಏ, ಎರಡೇ ದಿನ ಹೇಳ ಹೋಗ್ತಾನೆ ಪಾಪ.
ಹೌದು, ಇರು ನಿಮಿಷ, ಫೋನ್ ಬರ್ತೈತೆ. ಹಲೋ, ಯಾವಾಗ ಮಗ?
ಯಾಕೋ ಏನಾಯ್ತು?
ನಮ್ಮ ಅಜ್ಜಿ ಹೋಗ್ಬಿಟ್ರಂತೆ ಕಣ ಇವತ್ತು.
ಯಾವಾಗ ಏನಾಗಿತ್ತಂತೆ?
ಗೊತ್ತಿಲ್ಲ ಮಗ,
ಏನಾಗಿತ್ತಂತೋ?
ಗೊತ್ತಿಲ್ಲ ಕಣ.
ಏನಂತೆ?
ಅವ್ರ ಅಜ್ಜಿ ತೀರೋದ್ರಂತೆ, ವೈಕುಂಠಕ್ಕೆ ಹೋಗಿದ್ದಾರೆ.
ಏನು ಅಂತ ಕೇಳಿದ್ರೆ ನನ್ನ ಕುಂಟ ಅಂತೀಯ ನೀನು.
ಅಂದ್ರೆ ಅವ್ರ ಅಜ್ಜಿ ತೀರೋಗ್ಬಿಟ್ಟು ವೈಕುಂಠಕ್ಕೆ ಹೋಗಿದ್ದಾರೆ.
ಓ ಸಾರಿ.
ಏನಾಗಿತ್ತಂತ ಬೇಡ
ಗೊತ್ತಿಲ್ಲ ಕಣ
ಆ
ಬಿಡ, ಹೋಗು, ಬೇಜಾರು ಬಿಡು, ಇರ್ಲಿ ಬಿಡು.
ಮಗ.
ಇರ್ಲಿ ಇರ್ಲಿ,
ಅಯ್ಯೋ ಪಾಪ
ಅಂದ್ರೆ ಅವ್ರ ಅಜ್ಜಿಗೆ ಏನೋ ತೊಂದ್ರೆ ಆಗಿ ತೀರೋಗಿದ್ದಾರೆ.
ಹೌದಾ? ಅಯ್ಯೋ
ಮಗ.
ಅಲ್ಲ, ಅವ್ರ ಅಜ್ಜಿ ಹೆಂಗೋಗ್ಬಿಟ್ರು?
ವಿಧಿ, ಏನು ಮಾಡಕ್ಕಾಗಲ್ಲ, ದೇವ್ರು ಕರ್ಕೊಂತಾನೆ.
ಫ್ಯಾನ್ ಹಾಕ್ಬೇಕಾ ಶೆಕೆನಾ?
ಫ್ಯಾನ್ ಅಲ್ಲ, ವಿಧಿ ವಿಧಿ, ದೇವ್ರು ಕರ್ಕೊಂಡ್ಬಿಡ್ತಾನೆ.
ಆ ಓ ಹೌದು.
ಮಗ ಮತ್ತೆ ವಾಪಸ್ ಬಂದ್ಬಿಟ್ಟೆ.
ಯಾಕೋ ಯಾಕೋ ಹಂಗಾಗ್ತಾ ಇದ್ಯಾ?
ನಮ್ಮ ಅಜ್ಜಿಗೆ ಏನು ಆಗಿಲ್ಲ ಮಚ್ಚ.
ಯಾರು ಹೇಳಿದ್ದು?
ನಮ್ಮ ಮನೆಯವರು ಕಣ ಪ್ರ್ಯಾಂಕ್ ಮಾಡೋರಂತೆ.
ಅಯ್ಯೋ, ಈ ವಿಷಯದಲ್ಲೆಲ್ಲ ಹಂಗ್ ಮಾಡ್ತಾರ?
ಅಯ್ಯೋ ನೋಡು ಮಗ.
ಮತ್ ಯಾರು ಹೋಗ್ಬಿಟ್ರಂತೆ ಪಾಪ, ಹಂಗೆ ಹುಚ್ಚಿನ ತರ ನಗ್ತವ್ನೆ.
ಯಾರು ಸತ್ತೋಗಿಲ್ಲ,
ಅಲ್ಲ
ಆ
ಅವ್ರ ಅಜ್ಜಿ ಸತ್ತೋಗಿರೋದನ್ನ ಸುಮ್ನೆ ಹೇಳಿದಾರೆ ಯಾರೋ.
ಓ ಒಳ್ಳೇದಾಯ್ತು, ಖುಷಿನಾ? ಓಕೆ ಓಕೆ.
ಖುಷಿ ಇನ್ನೇನು ಮತ್ತೆ, ಪಾಪ ಅವ್ರ ಅಜ್ಜಿ ಬದುಕ್ ಬಂದ್ರಲ್ಲ.
ಹೌದು.
ಇನ್ನು ನೋಡು ಹೆಂಗ್ ಹೆಂಗ್ ಪ್ರಾಂಕ್ ಮಾಡ್ತಾರೆ.
ಹೋಗ್ಲಿ, ಇದೇ ಖುಷಿಗೆ ಏನ್ ಫುಡ್ ಆರ್ಡರ್ ಮಾಡೋಣ?
ಹಾಂ, ಏನು ಆರ್ಡರ್ ಮಾಡೋಣ ಹೇಳು ನೀನೆ.
ಬಿರಿಯಾನಿ.
ಹಾಂ, ಫುಡ್ ಆರ್ಡರ್ ಮಾಡೋಣ.
ಏನು ಫುಡ್ಡಾ?
ಹಾಂ, ನೀನೇನು ತಿಂತೀಯ?
ಹ್ಞೂ.
ನಾನು ಬಿರಿಯಾನಿ.
ನೀವು ಬಿರಿಯಾನಿ ಆಗುತ್ತಾ?
ಏ ಬೇಡ ಬೇಡ, ನನಗೆ ಬಿರಿಯಾನಿ ಇಷ್ಟ, ಬಿರಿಯಾನಿ ಮಾಡಿ.
ನೀನು ಮಟನ್ ಬಿರಿಯಾನಿ ತಿಂತೀಯ? ಯಾವುದು?
ನಾನು ಮಟನ್ ಬಿರಿಯಾನಿ ಇರ್ಲಿ.
ನಿಮಗೆ ಮಟನ್ ಇಷ್ಟನಾ?
ಏ ಮಟನ್ ಅಂದ್ರೆ ನಂಗೆ ತುಂಬಾ ಇಷ್ಟ, ಮಟನ್ ಬಿರಿಯಾನಿ ಮಾಡಿ ನನಗೆ.
ಅವನು ಅದನ್ನ ಹೇಳಿದ್ದು ಮಟನ್ ಬಿರಿಯಾನಿ ಬೇಕಾ ಅಂತ.
ಹೌದು.
ಸರಿ ಬಿಡಪ್ಪ, ಆಯಿತು.
ಮಾಡಪ್ಪ.
ಇನ್ನು ಜಾಸ್ತಿ ಮಾತಾಡಿದ್ರೆ ತಲೆ ತಿನ್ಬಿಡ್ತಾನೆ.
ಶೇ ಇವನ ಹತ್ರ ಅಪ್ಪ ಇನ್ನ 2 ದಿನ ನೋಡಿ.
ಸೈಡ್ ಏನಾರು ಆರ್ಡರ್ ಮಾಡ್ತಿದ್ದೀರಾ?
ಇಲ್ಲ ಇಲ್ಲ, ಕಬಾಬ್ ತಿಂತೀರಾ?
ಏ ಏನಿಲ್ಲ ಏನಿಲ್ಲ ಇಲ್ಲ.
ಬೇಡ ಬೇಡ, ಬಿರಿಯಾನಿಗೆ ಕಬಾಬ್ ಚೆನ್ನಾಗಿರುತ್ತೆ, ಕಬಾಬ್ ಮಾಡಿ.
ಅಯ್ಯೋ ಮಾಡು ಬೇಗ.
ಮಾಡ್ತೀನಿ, ಈಗ ಮಾಡ್ತೀನಿ.
ಯಾಕೆ ಕಿರಿಸ್ತಾವ್ನೆ?
ಅವನ್ಗೆ ಯಾಕೋ ನೋವಾಗ್ತಿದ್ಯಂತೆ.
ಸರಿ ಸರಿ,
ಇಲ್ಲ ಯಾಕೆ?
ಏ ಏನಿಲ್ಲ, ಮಾಡು
ಕಿರ್ಚ್ಬೇಡ.
ಹಾ ಮಗ, 5 ದಿನ ಆಫೀಸ್ ರಜಾ.
ಮಾಡ ಮಾಡ.
5 ದಿನದಲ್ಲಿ ನಾವು ಯಾವ್ದಾದ್ರು ಟ್ರಿಪ್ ಹೋಗಿ ಬಂದ್ಬಿಡ್ಬೇಕು ಮಗ.
ಟ್ರಿಪ್ಪಾ?
ಹ್ಞೂ
ನಮ್ ಕಾಲೇಜ್ ಡೇಸ್ ಬಗ್ಗೆ ಮಾತಾಡ್ತಿದ್ದೀರಾ?
ಹ್ಞೂ ಬಿಡು,
ಹ್ಞೂ ಹ್ಞೂ ಹ್ಞೂ
ಸರಿ, ಎಲ್ಲ ಹೇಳು ನೀಟಾಗಿ,
ಹಾಂ ಹೇಳ್ತೀನಿ ಹೇಳ್ತೀನಿ.
ಹೇಳ್ತಾವನೆ.
ನನ್ ಗೊತ್ತು.
ಹ್ಞೂ ಹೇಳ್ತೀನಿ ಹೇಳ್ತೀನಿ.
ನನ್ನ ಮಗ ಟೀ ಶರ್ಟ್ ಬೇರೆ ಉಲ್ಟಾ ಹಾಕೊಂಡು ಹೆಂಗೆಲ್ಲ ಆಡ್ತಾವ್ ನೋಡು.
ಬಾಯಿಲಿ
ಏನ
ಟೀ ಶರ್ಟ್ ಹಾಕಿ ಉಲ್ಟಾ ಹಾಕೊಂಡಿದ್ಯಾ?
ಫ್ಯಾಷನ್, ಅದು ಫ್ಯಾಷನ್.
ಸೂಪರ್ ಅಣ್ಣ,
ಚೆನ್ನಾಯ್ತಾ?
ಸೂಪರ್.
ಪೆದ್ದ.
ಅವಾಗ ಸುಮ್ಮನೆ ಇರು ಮಗ.
ಇವಾಗ
ಈಗ ನಾವು ಕಾಶ್ಮೀರ್ಗೆ ಹೋಗ್ಬಿಡೋಣ ಮಗ. ಹ್ಞೂ,
ಕಾರ್ತಿಕನ್ ಬಗ್ಗೆ ಮಾತಾಡ್ತಿದ್ದೀರಾ?
ಏನೋ ಇವಂದು
ಏನು ಹೇಳೋದು, ಏನು ಹೇಳು, ಹೋಗ್ಲಿ ಟ್ರಿಪ್ಪು.
ಕಾಶ್ಮೀರ್ಗೆ ಹೋಗೋಣ ಅಂತ ಮಾತಾಡ್ತಾ ಇದೀವಿ.
ಸರಿ ಮಾತಾಡ್ಕೊಳ್ಳಿ.
ಮಗ ಕಾಶ್ಮೀರ್ ಇಲ್ಲ ಮಗ, ಕಾಶ್ಮೀರ್ ಬೇಡ, ಗೋವಾ.
ಏಯ್,
ಏ ಎದುರ್ಕೊಂಡ್ಬಿಟ್ಟಲ್ಲೋ.
ನನ್ಗೊಂದು ಐಡಿಯಾ ಬಂತು, ನಾವೆಲ್ಲ ಸೇರಿ ಗೋವಾಗ ಹೋದ್ರೆ ಹೆಂಗಿರುತ್ತೆ ಟ್ರಿಪ್ಪು?
ಅಯ್ಯೋ ದೇವ್ರೇ,
ನಾವು ಅದೇ ಹೇಳ್ತಾ ಇದೀವಿ,
ಏಯ್, ಏನ್ ಹಣೆ ಹಣೆ ಚಚ್ಕೋತಿದ್ಯಾ? ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡು, ಇನ್ಸಲ್ಟ್ ಮಾಡ್ಬೇಡ ನನ್ಗೆ.
ನಾವು ಅದೇ ಹೇಳ್ತಾ ಇದೀವಿ ಗೋವಾಗೆ ಹೋಗೋಣ ಅಂತ.
ಸರಿ ಸರಿ ಹೋಗೋಣ.
ನಿನ್ನ ಇವನ್ ಕರ್ಕೊಂಡು ಹೋಗ್ಬಿಟ್ರೆ ಗೋವಿಂದ ಗೋವಿಂದ.
ಬೇಡ ಮಗ, ಬೇಡ
ಏಯ್, ತಿರುಪತಿಗೆ ಹೋಗೋಣ ಅಂತವನ?
ತಿರುಪತಿ ಅಲ್ಲ, ನಾವು ಟ್ರಿಪ್ ಹೋಗ್ತಿದೀವಲ್ಲ, ದೇವ್ರ ನೆನ್ಸ್ಕೊತಾ ಇದೀವಿ, ಏನೋ ತೊಂದ್ರೆ ಆಗ್ಬಾರ್ದಪ್ಪ ಅಂತ.
ಹಾ, ಓ ಸರಿ ಸರಿ.
ಮಗ, ನಾನು ಟ್ರಿಪ್ಗೆ ಬರಲ್ಲ.
ಯಾಕೆ ಅಳ್ತವ್ನೆ? ಏಯ್ ಕುತ್ಕೋ. ಅದು ಏನಾಯ್ತು ಅಂದ್ರೆ ಕಾಲೇಜ್ ಬಗ್ಗೆ ನೀಟಾಗಿ ಹೇಳಿರಲ್ಲ ಅವನು. ಏನಾಯ್ತು ಅಂದ್ರೆ.
ಅಯ್ಯೋ ಬಿಟ್ಬಿಡು ನಮ್ಮನ್ನ, ಅಯ್ಯೋ ಸಾಯಿಸ್ತಾ ಇದೀಯಲ್ಲೋ.
ಬಿಟ್ಬಿಡೋ ನಮ್ಮನ್ನ, ನಿನ್ ಟಾರ್ಚರ್ ತಡಿಯಕ್ ಆಯ್ತಾ ಇಲ್ಲ.
ಅದು ಒಂದೇ ಒಂದ್ ಸೀಕ್ರೆಟ್ ಹೇಳ್ತೀನಿ.
ಏನು?
ಲಾಸ್ಟು, ನನಗೆ ಸ್ವಲ್ಪ ಕಿವಿ ಕೇಳಲ್ಲ. ಯಾರಿಗಾನ ಗೊತ್ತಿತ್ತಾ?
ಸ್ವಲ್ಪ ಅಲ್ಲ, ಪೂರ್ತಿನೇ ಕೇಳಲ್ಲ.
ಹೌದು,
ಹೌದಾ? ನಾವ್ ಯಾರಿಗೂ ಹೇಳಲ್ಲ.
ಯಾರಿಗೂ
ಯಾರಿಗೂ ಹೇಳ್ಬಾರ್ದು ಸೀಕ್ರೆಟು.
ಇಲ್ಲ ಇಲ್ಲ
ನಿಮ್ಗೆ ಮುಂಚೆ ಗೊತ್ತಿತ್ತಾ?
ಇಲ್ಲಪ್ಪ,
ಇಲ್ಲ.
ಇಲ್ಲ ತಾನೇ? ನಿಮಗ್ ಗೊತ್ತಿತ್ತಾ?
ಇಲ್ಲ ಅಂತ ಹೇಳ್ಬಿಡಿ.
ಯಾರ್ ನೀವು?
ನನ್ನ ಮನೆ ಬಂದು ನನ್ನ ಯಾರು ಅಂತ ಕೇಳ್ತೀಯ? ಎಲ್ಲ ನಮ್ಮ ಮಗ.
ಓ, ಪೋಸ್ಟ್ ಮ್ಯಾನಾ? ನಾನು ಕೊಡ್ತೀನಿ, ನೀವು ಹೋಗಿ ಅವ್ರಿಗೆ.
ಯಾರನ್ನು? ನವೀನ.
ಏನ್ ಡ್ಯಾಡಿ?
ಯಾರವನು? ನನ್ನನ್ನು ಯಾರು ಅಂತ ಕೇಳ್ತಾನೆ.
ಅವನಾ? ಅವ್ನು ನನ್ನ ಫ್ರೆಂಡು, ಸ್ವಲ್ಪ ಕಿವಿ ಕೇಳಿಸಲ್ಲ ಪಾಪ ಅವನ್ಗೆ.
ಅಯ್ಯ, ಅವನ್ನೆಲ್ಲ ಸೇರಿಸ್ಬಿಡಕಣ.
ಯಾಕೆ
ಎಲ್ಲೋ ಕೆಪ್ಪ.
ಎಲ್ಲ ಬಾತ್ರೂಮ್ಗೆ ಹೋಗಿರ್ಬೇಕು.
ಅಣ್ಣ, ನನ್ನ ರಿಸಲ್ಟ್ ಬಂತು.
ಹೌದಾ, ಏನಾಯ್ತು?
ಎಲ್ಲ ಸಬ್ಜೆಕ್ಟ್ ಪಾಸ್.
ಓ, ಕಂಗ್ರಾಟ್ಸ್ ಕಂಗ್ರಾಟ್ಸ್.
ಕಂಗ್ರ್ಯಾಚುಲೇಷನ್.
ಓ, ಏನು
ರಿಸಲ್ಟ್ ಬಂತಂತೆ.
ಏನು
ರಿಸಲ್ಟ್ ಬಂತಂತೆ ಇವಂದು.
ಓ, ಫೇಲ್ ಆದ್ನಾ?
ಪಾಸ್ ಆದೆ ಎಲ್ಲ ಸಬ್ಜೆಕ್ಟು.
ಓ, 5 ಸಬ್ಜೆಕ್ಟ್ ಅಲ್ಲಿ ಫೇಲಾ?
5 ಸಬ್ಜೆಕ್ಟು ಪಾಸ್ ಆಗಿದ್ದಾನೆ ಅಂತ ಹೇಳ್ತಾ ಇದ್ದಾನೆ.
ಹ್ಞೂ.
ಏನು ಒಂದ್ ಸಬ್ಜೆಕ್ಟ್ ಫೇಲ್ ಆದ್ನ? ಅಯ್ಯೋ,
ಓ ಹೇ ಹೋಗ್ಬಿಡ, ಎದ್ದೋಗಲೇ.
ಓ ಓ, ನೀವು ಹೋಗು, ಇದಾಯ್ತು, ಹೋಗು ನೀನು.
ಏನು ಎಷ್ಟು ಸಲ ಹೇಳಿದ್ರು ಕೇಳಿಸಲ್ವಲ್ಲೋ.
ಎಷ್ಟು ಸತಿ ಹೆಚ್ಚು
ಅವ್ನ್ಗೆ ಯಾಕ್ರ ಬೈದ್ ಕಳಿಸ್ಬಿಟ್ರಿ?
ನಾವೆಲ್ಲೋ ಬೈದ್ಕೊಳ್ತೀವಿ.
ಫೇಲ್ ಆಗದ್ ಸಹಜ.
ಅವನು ಪಾಸ್ ಆಗಿದ್ದಾನೆ, ನೀನು ಆತರ ಆಡೋದನ್ನ ನೋಡಿ ಅವನು ಎದ್ದೋಗ್ಬಿಟ್ಟಿದ್ದಾನೆ.
ಯಾವ ತರ?
ಅಯ್ಯೋ ಕರ್ಮವೇ, ಅವನು ಪಾಸ್ ಆಗಿದ್ದಾನೆ, ಎಲ್ಲ ಸಬ್ಜೆಕ್ಟ್ ಅಲ್ಲೂ ಪಾಸ್ ಆಗಿದ್ದಾನೆ. ನೀನ್ ನೋಡಿದ್ರೆ ಫೇಲು ಫೇಲು ಅಂತ ಎದ್ದೋಗ್ಬಿಟ್ಟ ಅವನು, ಬೇಜಾರ್ ಮಾಡ್ಕೊಂಡಿ.
ಅಯ್ಯೋ ಹೌದಾ? ಇರ್ರಿ, ಅವ್ನೋಗಿ ಸಮಾಧಾನ ಮಾಡಿ ಬರ್ತೀನಿ.
ಅಯ್ಯೋ
ಹೋಗಪ್ಪ,
ಬಾಯ್, ಬರ್ತೀನಿ.
ಬಾಯ್ ಬಾಯ್ ಬಾಯ್
ಬಾಯ್ ಬಾಯ್. ಸುಮ್ಮನಿರು, ನಗ ಥರ ಫೀಲ್ ಮಾಡ, ಅಳ ಥರ ಫೀಲ್ ಮಾಡು, ಮತ್ತೆ ಬಂದ್ಗಿಂದ್ಬಿಟ್ಟು ಅವನು.
ಬಾಯ್.
ಪಾಪ ಯಾಕೋ ಅಳ್ತವ್ರಲ್ಲ, ಕೇಳ್ಕೊ ಬಂದ್ಬಿಡ್ತೀನಿ ಇರು.
ಬಾಯ್ ಬಾಯ್ ಬಾಯ್.
ಯಾಕೆ ವಾಪಸ್ ಬರ್ತಾವನೆ?
ಯಾಕೋ ವಾಪಸ್ ಬರ್ತಾವನಲ್ಲೋ.
ಏನು?
ನಾನು ಊರ್ಗೆ ಹೋಗ್ತಿದ್ದೀನಿ ಅಂತ ಅಳ್ತಿದ್ದೀರಾ?
ಹ್ಞೂ ಹ್ಞೂ.
ಅದಕ್ಕೆ ಈ ವಾರ ಇಲ್ಲೇ ಇದ್ದು ಮುಂದಿನ ವಾರ ಹೋಗ್ತೀನಿ.
ಹಾ.